ಇದು ನೋಡ್ರಿ ಕಂಕನವಾಡಿ ಹುನ್ನೂರು ರಸ್ತಾ. ಇದು ಪಂಚಾಯತಿ ಅವರು ಮಾಡ್ತಾ ಇಲ್ಲ, ಯಾರು ML ಸಾಹೇಬರು ಮಾಡ್ತಾ ಇಲ್ಲ. ನಾವು ಸ್ವತಃ ಕೈಲಿಂದ ರೊಕ್ಕ ಹಾಕಿ ಮಾಡ್ತಾ ಇದೀವಿ. ಪಂಚಾಯತಿ ಅವ್ರಿಗೆ ಹೇಳಿದ್ರೆ ಯಾರು ಕೇರ್ ಮಾಡ್ತಾ ಇಲ್ಲ. ಇದು MLA ಅವ್ರು ಹೇಳಿದ್ರು ಯಾರು ಕೇರ್ ಮಾಡ್ತಾ ಇಲ್ಲ ನೋಡಿ ಸರ್. ML ಸಾಹೇಬ್ರ ಮನೆಗೆ 10 ಸಲ ಹೋಗಿ ಬಂದೀವಿ, ಮಾಡ್ತೀವಿ ಮಾಡ್ತೀವಿ ಅಂತಾರ. ಈಗ ನಮ್ಮ ಕಬ್ಬು ಕಡಿಲಕ್ ಬಂದವು, ಮಾಡ್ತಾ ಇಲ್ಲ. ನಾವು ಸ್ವತಃ ರೊಕ್ಕ ಹಾಕಿ ಮಾಡ್ಲಾತ್ತೀವಿ. ಎಲ್ಲ ಸಾರ್ವಜನಿಕ ತಿರುಗಾಡೋ ರಸ್ತೆ ಇದು. ನಾವು ಒಂದು ಒಬ್ಬ ಇಬ್ಬರೇ ಅಷ್ಟೇ ರೊಕ್ಕ ಹಾಕಿ ಮಾಡಾತ್ತೀವಿ ನೋಡ್ರಿ. ಯಾರು ಕೇರ್ ಮಾಡ್ತಾ ಇಲ್ಲ ನೋಡಿ ಸರ್.
ಯಾರು ಇಲ್ಲ, ಇಲ್ಲೇ ಬಂದದ ಒಟ್ರು ಕೂಡಿಸಿ ನೀನು ಮರ್ತಾ ಬನ್ನಿ ನೋಡು ಅಲ್ಲೇ.
ಪೈಪ ಅಲ್ಲಿಗಿದಾವ್ರಿ ಅವು.
ಗಾಳನ್ ಕರ್ಕೊಂಡ್ ಮಾನ್ಯಾಳ.
ಹೇಳ್ರಿ, ಏನು ದಿಕ್ಕೋತ್ ಹೋಗುದು ನಾವು ಹೋಗಿ.
ಮಾಡಿ ಹುನ್ನೂರು ರಸ್ತೆ. ಈ ರಸ್ತೆ ಸುಮಾರು ಒಂದು 5-6 ವರ್ಷಗಳಿಂದ ಇದೇ ರೀತಿ ಜನರು ಓಡಾಡೋ ಪರಿಸ್ಥಿತಿಯಲ್ಲಿದೆ. ಸ್ಥಳೀಯ ಶಾಸಕರಾದ ಮನವಿ ಮಾಡಿ ಮನವಿ ಪತ್ರ ಕೊಟ್ಟು ಮಾಡಿ ಬಂದರು. ಅವರು ಈಗ ರಸ್ತೆ ಸಂಬಂಧ ಒಂದು ಸ್ವಲ್ಪ ಕೇರ್ ತಗೋತಾ ಇಲ್ಲ. ಮತ್ತು ZP ಆಫೀಸ್ಗೆ ಹೋಗಿ ಕೇಳಿ ಹೋಗಿ ಅರ್ಜಿನೂ ಕೊಟ್ಟು ಬಂದೀವಿ ಒಂದು 10 ಸಲ. ಆದರೂ ಈ ರಸ್ತೆ ಬದಲು ಯಾವೊಬ್ಬ ಅಧಿಕಾರಿ ಆಗಲಿ ಜನಪ್ರತಿನಿಧಿಗಳಾಗಲಿ ಒಂದು ಸ್ವಲ್ಪ ಕೇರ್ ಮಾಡ್ತಾ ಇಲ್ಲ. ನಮಗೆ ಭಾಳ ಅನಿವಾರ್ಯ ಆಗಿದೆ. ಅಂತೂ ಈ ಸರಿಯಿಂದ ಭೀಕರ ಮಳೆಗಾಲ ಆದ ಪ್ರಕರಣ ನಾವು ಇಲ್ಲಿ ಅಡ್ಡಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ಈ ರಸ್ತೆ ಎಲ್ಲ ಸಿಕ್ಕಾಪಟ್ಟೆ ನೀರು ಬಂದು ಕೊಚ್ಕೊಂಡು ಹೋಗಿದೆ. ಎದಿ ಮಠ ಸೊಂಟ ಮಠ ಕೊರಕಲು ಬಿದ್ದಾವ. ದಾಟಬೇಕಾದ್ರೆ ಈಗ ಜೀವ ಕೈಯಲ್ಲಿ ಹಿಡಿದು ದಾಟಬೇಕಾಗಿದೆ. ಇಷ್ಟೆಲ್ಲ ಜನಗಳು ಇಲ್ಲಿ ವಾಸ ಮಾಡ್ತಾ ಇದ್ದು ಇಲ್ಲಿ ಒಂದು ಮನುಷ್ಯರು ಓಡಾಡೋ ಪರಿಸ್ಥಿತಿ ಆಗಿಬಿಟ್ಟಿದೆ. ಯಾಕಂದ್ರೆ ಇಲ್ಲಿ ನಾವು ಬೆಳೆದಂಥ ಬೆಳೆಗಳನ್ನು ದಾಟಿಸೋದು ಹಾರಿಗಿಡಿ ನಾವು ಮನುಷ್ಯರು ದಾಟಿ ಆ ಕಡೆ ಹೋಗ್ಬೇಕಾದ್ರೂ ಜೀವ ಇಲ್ಲಿ ಕೈಯ ಹಿಡ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬಂದಿದೆ. ಆದ ಕಾರಣ ಎಲ್ಲರೂ ಒಂದು ಸ್ವಲ್ಪ ಇದ್ರ ಸ್ವಲ್ಪ ನಮ್ಗೆ ಇದಕ್ಕೆ ರಸ್ತೆ ಮಾಡಿಕೊಟ್ರೆ ಒಂದು ದೊಡ್ಡ ಅನುಕೂಲ ಆಗ್ತದ ಅಂತ ನಾವು ಕೇಳ್ಕೊತಾ ಇದೀವಿ.
ಈಗ ನೀವು ಅಧಿಕಾರಿಗಳಿಗೆ ಮನವಿ ಕೊಟ್ಟಾಗ ಯಾವ ಅಧಿಕಾರಿಗಳು ಕೂಡ ಈ ಕಡೆ ಗಮನ ಹರಿಸಿಲ್ಲ?
ಯಾರೊಬ್ಬರು ಅಧಿಕಾರಿಗಳು ಇಲ್ಲಿ ಬಂದ ಸೌಜನ್ಯಕ್ಕಾದ್ರೂ ಒಂದು ಸ್ವಲ್ಪ ಭೇಟಿ ಮಾಡಿ ಇದೊಂದು ಸ್ವಲ್ಪ ನೀವು ಮಾಡಿಕೊಡ್ತೀವಪ್ಪ ಅಂತ ಮಾನವೀಯತೆಯಿಂದ ಸಹಿತ ಹೇಳಿಲ್ಲ. ಅದೇ ನಮಗೆ ದೊಡ್ಡ ನುಂಗಲಾರದ ತುತ್ತಾಗಿಬಿಟ್ಟಿದೆ.
ಇವು ಗ್ರಾಮ ಪಂಚಾಯತಿದಲ್ಲಿ ಇರ್ಬೋದು ಅಥವಾ ತಾಲೂಕು ಮಟ್ಟದಲ್ಲಿ ಇರ್ಬೋದು.
ಯಾವ ತಾಲೂಕು ಮಟ್ಟದಲ್ಲಿ ಆಯ್ತು, ಗ್ರಾಮ ಪಂಚಾಯತಿಯಲ್ಲಿ ಆಯ್ತು, ಕೇಳಿದ್ರೆ ಅಂತೆ ಮಾಡೋಣಲ್ಲ ಅಂತೇಳಿ ಉಡಾಪಿ ಉತ್ತರ.
ಇದು ಎಷ್ಟು ವರ್ಷದಿಂದ ಈ ತರ ರಸ್ತೆ ಐತ್ರಿ ಅದು?
ಇದು ಕಳೆದ ನಾವು ನೋಡ್ಲಕತ್ತಿದಂದ್ರೆ ಒಂದು 10-15 ವರ್ಷದಿಂದ ಇದೇ ಟೈಪ್ ಇದೆ ರೀ. 2009ರಲ್ಲಿ ಭೀಕರ ಮಳೆ ಆದಾಗ ಶ್ರೀಕಾಂತ್ ಕುಲಕರ್ಣಿ ಸಾಹೇಬ್ರು ಅವಾಗ ಏನು ಒಮ್ಮೆ ಒಂದು 2 ಕಿಲೋಮೀಟರ್ ರಸ್ತೆ ಮಾಡಿಕೊಟ್ಟಿದ್ರು. ಅದ್ರ ಬಳಕ ಹೊಡಮಳೆ ಇನ್ನೂ ಮುನ್ನ ಯಾರೂ ಒಂದಿಟ್ಟು ಏನೂ ಈ ಕಡೆ ವ್ಯವಸ್ಥೆ ಮಾಡಿಲ್ಲ.
ಇವೆಲ್ಲ ನೆಲಗಳು ಯಾಕೆ ಖಾಲಿ ಬಿದ್ದಾವ್ರಿ?
ಇವು ನೆಲಗಳ ಕಾಲ ರಸ್ತೆ ಇಲ್ಲದಕ್ಕಾಗಿ ಇಲ್ಲಿ ಏನು ವಾಹನಗಳ ಬರದ ಸ್ಥಿತಿಯಲ್ಲಿ ಖಾಲಿ ಬಿದ್ದಿದ್ದಾವೆ ಸರ್.
ನಮ್ಗೆ ಓಡಾಡೋಕ್ಕೆ ರಸ್ತಾ ಬಂದಾಗಿದೆ ಸರ್. ಇಲ್ಲಿ ಬೆಳೆದಂಥ ಬೆಳೆ ದಾಟ್ಸೋಕ್ಕೆ ರಸ್ತಾ ಸರಿ ಇಲ್ಲ ಸರ್. ಆದರೆ ಯಾರೋ ಅಧಿಕಾರಿ ಬಂದು ಇಲ್ಲಿ ಕೇರ್ ಮಾಡ್ತಾ ಇಲ್ಲ. ನಾವು ಇಲ್ಲಿ ಬೆಳೆ ದಾಟ್ಸೋಕ್ಕೆ ರಸ್ತೆ ಇಲ್ಲದಕ್ಕೆ ಏನು ಬೆಳೆ ದಾಟ್ಸ್ಬೇಕು ಏನು ಇಲ್ಲಿ ಬೆಂಕಿ ಹಚ್ಚಿ ಸುಡಬೇಕು ನೋಡಿ ಸರ್. MLA ಸಾಹೇಬ್ರಿಗೆ ಒಂದು ನೂರಾರು ಸತಿ ಅರ್ಜಿ ಕೊಟ್ಟರು ಯಾರೂ ನೋಡ್ತಾ ಇಲ್ಲ. ZP ಆಫೀಸ್ಗೆ ಹೋಗಿ ಬಂದು ಭೇಟಿಯಾಗಿ ಅರ್ಜಿ ಕೊಟ್ಟಿವು, ಅಲ್ಲಿಯೂ ಕೇರ್ ಮಾಡ್ತಾ ಇಲ್ಲ ರೀ. ಯಾರೂ ಬರ್ತಾ ಇಲ್ಲ ಈ ಕಡೆ. ಪಂಚಾಯತಿ ಅವ್ರಿಗೂ ಅರ್ಜಿ ಕೊಟ್ಟಿವ್ರಿ. ಪಂಚಾಯತಿ ಅವರು ದುಡ್ಡು ಐತಿ ಮಾಡ್ರಿ ಮಾಡ್ರಿ ಅಂತಾರೆ. ಯಾರು ಮಾಡ್ಬೇಕು ಹೇಳ್ರಿ? ರೈತರು ಮಾಡ್ಬೇಕೇನ್ರಿ? ಅಧಿಕಾರದಾಗ ಇದ್ದವ್ರು ತಾವು ಮಾಡ್ತಾ ಇಲ್ಲ ಅಂದ್ರೆ ರೈತರು ಹೆಂಗ್ ಮಾಡ್ತಾರ್ರಿ? ಈ ಕೈಲಿಂದ ಖರ್ಚು ಹಾಕಿ ನಾವು ರಸ್ತೆ ಮಾಡ್ಕೊಂಡು ಕಬ್ಬು ದಾಟ್ಸಾತ್ತೀವ್ರಿ. ಈಗ ಎರಡು ತೊಂದರೆ ಆಗಾಕತೈತಿ ನೋಡ್ರಿ. ನಮ್ಗೆ ಓಡಾಡಕ್ಕೆ ರಸ್ತೆ ಇಲ್ಲ. ಈಗ ಇವೆಲ್ಲ ಹೊಲಗಳು ಕುಲ್ಲ ಬಿದ್ದಾವು, ಹಾದಿ ಇಲ್ಲ, ಮುಂದ್ ಬೆಳೆ ದಾಟ್ಸಕ್ ಹಾದಿ ಇಲ್ಲ. ಹೆಂಗ್ ಮಾಡ್ಬೇಕ್ರಿ ನೋಡ್ರಿ ನೀವು.
ಇದನ್ನ ಸಾಲ
ಸಾಲ ಮಾಡಿ ಬೆಳೆ ಮಾಡಿದ್ರೆ ಹೋಗಕ್ ರಸ್ತಾ ಸರಿ ಇಲ್ರಿ. ಈಗ ನಾವು ಕೈಲಿಂದ ಖರ್ಚು ಹಾಕಿ ಪೈಪ್ ಮ್ಯಾಗೆ JCB 10,000 ರೂಪಾಯಿ ಖರ್ಚು ಮಾಡಿ ರಸ್ತೆ ಮಾಡಿ ಕಬ್ಬು ದಾಟ್ಸಾತ್ತೀವ್ರಿ. ನಿನ್ನೆ ಕಬ್ಬಿನ ಲೋಡ ಪೂಲ್ ಮ್ಯಾಗಿಂದ ಬಿದ್ದೈತ್ರಿ. ಅದು ನೋಡ್ರಿ 10-15 ಸಾವಿರ ರೂಪಾಯಿ ಖರ್ಚಾಗೈತಿ. ಯಾರು ಮಾಡ್ಬೇಕ್ರಿ? ರೈತರು ಸಾಲ ಮಾಡಿ ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಅದರಲ್ಲಿ ಫ್ಯಾಕ್ಟ್ರಿ ಅವರು ಎಲ್ಲ ಕಟ್ ಮಾಡ್ತಾರೆ. ಮಂದ ಟನ್ನೇಜ್ ಸರಿಯಾಗಿ ತೋರ್ಸಲ್ಲ. ಅದ್ರಾಗ 2 ಟನ್ ಕಬ್ಬಿ ತೂಕ ಬಡಿತಾರೆ ಫ್ಯಾಕ್ಟ್ರಿ ಅವರು. ಏನ್ ಮಾಡ್ಬೇಕು ಹೇಳ್ರಿ ನೀವು ನೋಡೋಣ.
ನೀವು ZP ಆಫೀಸ್ಗೆ ಎಲ್ಲ ಮನವಿ ಸಲ್ಲಿಸಿದ್ರಿ?
ಸರ್ಸಲ್ರಿ ಸರ, ಒಂದ್ ನೂರಾರು ಸತಿ ಕೊಟ್ಟಿವ್ರಿ ಸರ್, ಬಂದಿಲ್ಲ, ಯಾರು ಅಧಿಕಾರಿ ಬಂದಿಲ್ಲ.
ಅಲ್ಲಿ
ಅಲ್ಲಿಂದ ಒಬ್ರಿಗೆ ಇಂಜಿನಿಯರ್ ಹೇಳ್ತಾರೆ, ಇಂಜಿನಿಯರ್ ಬಂದು ಆ ಕಡೆ ಸ್ವಲ್ಪ ಮಾಡಿ 1 ಕಿಲೋಮೀಟರ್ ತನಕ ಮಾಡಿ ಅಷ್ಟು ಬಿಲ್ ತಕೊಂಡ್ ಹೋಗ್ಬಿಡ್ತಾರೆ. 5 ಕಿಲೋಮೀಟರ್ ಆಗೈತೆ ಅಂತ ಹೇಳಿ,
ಅಂದ್ರೆ ರಸ್ತೆ ಸಂಪೂರ್ಣ ಆಗಿದೆ ಅಂತ ಹೇಳಿ ಅಲ್ಲಿ.
ಸಂಪೂರ್ಣ ಮುಗಿದಿದೆ ಅಂತ ಹೇಳಿ ಬಿಲ್ ತಕೊಂಡ್ ಹೋಗ್ಬಿಡ್ತಾರ್ರಿ. ಊರ್ದಿಂದ 1 ಕಿಲೋಮೀಟರ್ ಮಾಡ್ತಾರ್ರಿ ರಸ್ತಾ. ಈ ಕಡೆ ಬಂದಂತ ಹೊಲಗಳಿಗೆ ರಸ್ತಾ ಇಲ್ಲ ಸರ್. ಇದು ನೋಡಿ ಪೂಲ್ ಕಿತ್ತದೆ, ಏಕ ರಸ್ತಾ ಕಂಟಿ ಎದ್ದೈತೆ ಸರ್. ಹೋಗಾಕ ಓಡಾಡಕ ಜನರಿಗೆ ತೊಂದರೆ ಆಗೈತೆ ಸರ್.
ಮಣಿಕಂಠ.
ಮಣಿಕಂಠ, ಸ್ಕೂಲಿಗೆ ಹೊಕ್ಕಿ?
ಹ್ಞೂ.
ಎಲ್ಲಿ ಯಾವ ಹಾದಿಯಿಂದ ಹೊಕ್ಕಿ ಸ್ಕೂಲಿಗೆ?
ಈ ಹಾದಿಲಿ ಹೋಗ್ತೀನಿ ರೀ, ಅಂಜಿ ಬರುತ್ತೆ ರೀ.
ಈ ಹಾದಿಲಿ ಅಂಜಿ ಬರ್ತೈತಿ.
ಹ್ಞೂ.
ಇಲ್ಲಿ ಬೇರೆ ಹಾದಿ ಇಲ್ಲ ನಿಮ್ಗೆ ಹೋಗಾಕ?
ಇಲ್ಲ ರೀ.
ಹಾ,
ಇಲ್ಲ, ನಮ್ಮ ಊರು ಕಂಕನವಾಡಿ.
ನಿಮ್ಮ ಊರ್ ಕಂಕನವಾಡಿ. ಇದ ಹಾದಿಲಿ ಹೊಕ್ಕಿರಿ ನೀವು?
ಹಾಂ.
ಈ.